ಸರ್, ಏನೆಲ್ಲ ಸೂತ್ರಗಳನ್ನ ನಾವು ಅನುಸರಿಸಬೇಕಾಗತ್ತೆ?
Life is a festival. ಈ ಜೀವನ ಒಂದು ಉತ್ಸವ, ಇದೊಂದು ಉತ್ಸಾಹ, ಜೀವನೋತ್ಸಾಹ. ಮತ್ತೊಂದು ಜನ್ಮ ಇದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲ. ಆದರೆ ಇರುವ ಜನ್ಮದಲ್ಲಿ ನಾವು ಯಾವಾಗಲೂ ಸಂತಸದಿಂದ, ಸಂತೋಷದಿಂದ ಇರಬೇಕು. ಎಲ್ಲರನ್ನು ನಕ್ಕು ನಗಿಸಬೇಕು. ಕವಿ ಹೇಳ್ತಾರೆ ನೋಡಿ, ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುತ ನಗಿಸಿ ಬಾಳುವುದು ಅತಿಶಯದ ಧರ್ಮ. ನಗುವ ನಗಿಸಿ ನಗುತ ಬಾಳುವ ವರವನಿ ಕೇಳಿಕೊಳ್ಳೋ ಮಂಕುತಿಮ್ಮ ಅಂತೇಳಿ. ನಮ್ಮ ತಲೆಯನ್ನು ಸದಾಕಾಲ ಶಾಂತವಾಗಿ ಇಟ್ಕೊಳ್ಬೇಕು. ವಿವೇಕಾನಂದ ಹೇಳ್ತಾರೆ ನೋಡಿ, "Don't make your head a dustbin of jealousy and enmity. Instead, make your head a treasure house of knowledge, compassion and love" ಅಂತ. ಸದಾಕಾಲ ನಮ್ಮ ಹೃದಯದಲ್ಲಿ ಅನುಕಂಪ, ದಯೆ, ಪ್ರೀತಿ ಇವೆಲ್ಲವನ್ನು ಇಟ್ಕೊಂಡಾಗ ಮನುಷ್ಯನ ಬದುಕು ಬಹಳ ಆನಂದವಾಗುತ್ತೆ. ಮತ್ತು ಇನ್ನು ಹಾರ್ಟ್, ಹೃದಯ ಇದೆ. ಹೆಡ್ ಆದಮೇಲೆ ಹಾರ್ಟು. ಈ ಹೃದಯದಲ್ಲಿ ಏನು ಇಟ್ಕೊಳ್ಬೇಕು? ಸದಾಕಾಲ ಇನ್ನೊಬ್ಬರ ಬದುಕಿಗೆ ಸಂವೇದನೆ ಮಾಡ್ತಕ್ಕಂಥ ಸ್ಪಂದನದ ಅಂತಃಕರಣದ ಗುಣ ನಮ್ಮ ಈ ಹೃದಯಕ್ಕಿರಬೇಕು. ಈ ಕೈ ಕೊಟ್ಟಿದ್ದಾನೆ ಭಗವಂತ ಯಾತಕ್ಕೋಸ್ಕರ? ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕೋಸ್ಕರ. ಅಬ್ದುಲ್ ಕಲಾಂ ಹೇಳ್ತಾರೆ, "Is one handsome who gives his hand to someone for help" ಅಂತೇಳಿ. ಆ ರೀತಿ ಇನ್ನೊಬ್ಬರ ಬಗ್ಗೆ ಚಿಂತನೆ ಮಾಡ್ತಾ ಅವರ ನೋವು ನಲಿವುಗಳಿಗೆ ಸ್ಪಂದಿಸ್ತಕ್ಕಂಥ ಸಂದರ್ಭವನ್ನು ನಾವು ಸೃಷ್ಟಿ ಮಾಡಿಕೊಂಡಾಗ, ಇನ್ನೊಬ್ಬರ ಪ್ರೀತಿಯಲ್ಲಿ, ಸಂತೋಷದಲ್ಲಿ ನಿಮ್ಮ ಸಂತೋಷವನ್ನು ಕಾಣ್ತಕ್ಕಂಥ ಆ ಒಂದು ಮೌಲ್ಯ ಇದೆಯಲ್ಲ, ಜೀವನ ಮೌಲ್ಯ, ಈ ದಯೆ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ ಶರಣರು. ಹಾಗೆ ಈ ಪ್ರೀತಿ, ಅನುಕಂಪ, ಕವಿ ಹೇಳ್ತಾನೆ, ಎಲ್ಲೋ ಹುಡುಕುವೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲ ಇರುವುದು ನಮ್ಮೊಳಗೆ. ಒಳಗಿನ ಕಹಿಯನ್ನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆ. ಹೀಗಾಗಿ ಸದಾಕಾಲ ಒಳ್ಳೆಯ ಮಾತನಾಡೋದು, ಒಳ್ಳೆಯ ಕೆಲಸ ಮಾಡೋದು, ಸಜ್ಜನರ ಸಂಘ ಮಾಡೋದು, ಎಲ್ಲರನ್ನೂ ಪ್ರೀತಿಸೋದು, ಇರೋದರಲ್ಲಿ ಸಂತೃಪ್ತಿ ಪಡ್ತಕ್ಕಂಥದ್ದು, ಸ್ಯಾಟಿಸ್ಫ್ಯಾಕ್ಷನ್, ಕಂಟೆಂಟ್ಮೆಂಟ್ ಇದೆಯಲ್ಲ, ಅದು ಭಾಳ ಭಾಳ ದೊಡ್ಡ ಜೀವದ್ರವ್ಯ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಮಂಕುತಿಮ್ಮನ ಕಗ್ಗವನ್ನು ಹೇಳ್ತಾ ಇರ್ತೇನೆ, ಇರುವ ಕೆಲಸವ ಮಾಡು ಕಿರಿದೆನ್ನದೆ ಮನವಿಟ್ಟು, ದೊರೆತುದ ಪ್ರಸಾದವೆಂದುಣ್ಣು ಗುಣಗಣದೆ. ನಾವೆಲ್ಲರೂ ಎಲ್ಲವನ್ನೂ ಆಗಬೇಕು ಅಂತಿಲ್ಲ. ಆಮೇಲೆ ನಾವು ಯಾವಾಗಲೂ ಸಂತೋಷ ಪಡಬೇಕಾದ್ರೆ ಕಂಪ್ಯಾರಿಸನ್ ಮಾಡ್ಕೊಳ್ಬಾರ್ದು, ಇನ್ನೊಬ್ಬರಿಗೆ ಹೋಲಿಸ್ಕೊಳ್ಬಾರ್ದು. ನನ್ನ ಹತ್ರ ಒಂದು ಸಣ್ಣ ಕಾರಿದೆ, ನನ್ನ ಪಕ್ಕದ ಮನೆಯವರು ಬಹಳ ದೊಡ್ಡ ಕಾರು, ವೈಭವದ ಕಾರ್ ಇಟ್ಕೊಂಡಿದ್ದಾರೆ ಅಂತ ಕಂಪ್ಯಾರಿಸನ್ ಮಾಡಿದ್ರೆ ಆವಾಗ ನಮಗೆ ತೃಪ್ತಿ ಇರೋದಿಲ್ಲ. ಭಗವಂತ ನಮಗೇನು ಕೊಟ್ಟಿದ್ದಾನೆ ಅದರ ತೃಪ್ತಿಯನ್ನು ಪಡಬೇಕು, ಸಂತೋಷ ಪಡಬೇಕು, ಇತರರಿಗೆ ನಾವು ಸಹಾಯದ ಹಸ್ತವನ್ನು ಚಾಚಬೇಕು. ಆವಾಗ ನಿಮ್ಮ ಬದುಕು ಸಂತಸವಾಗುತ್ತೆ. ಸದಾಕಾಲ ನಗನಗ್ತಾ ಇರಬೇಕು, ಟೆನ್ಷನ್ ಫ್ರೀ ಆಗಬೇಕು. ಇದೇ ನನ್ನ ಪ್ರೀತಿಯ ಕರೆ.